ಕಾಂಗ್ರೆಸ್ ಪಕ್ಷ ಇದು ನುಡಿದಂತೆ ನಡೆದ ಪಕ್ಷ. ನಾವು ಹೇಳಿದ ಬಹುತೇಕ ಎಲ್ಲಾ ಕಾರ್ಯಗಳನ್ನ ಈಡೇರಿಸಿದ್ದೇವೆ. ಆದ್ರೆ ಬಿಜೆಪಿ ತಾನು ಹೇಳಿದ ಯಾವುದೇ ಕಾರ್ಯಗಳನ್ನ ಈ ತನಕ ಈಡೇರಿಸಿಲ್ಲ, ಇನ್ನು ಈಡೇರಿಸುವುದೂ ಇಲ್ಲ ಅಂತ ಮಾಜಿ ಸಚಿವ ರಮಾನಾಥ ರೈ ಅವರು ಹೇಳಿದ್ದಾರೆ. ಕಡಬದಲ್ಲಿ ನಡೆದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಮಾಲೋಚನೆ ಸಭೆಯಲ್ಲಿ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ್ರು ಅವರು. ಕಾಂಗ್ರೆಸ್ ಪಕ್ಷ ಈ ಸಲ ಒಬ್ಬ ಸಮರ್ಥ ಯುವ ನಾಯಕನನ್ನ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಸಿದೆ. ಈ ಸಲ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋದು ಖಚಿತ ಅಂತ ಹೇಳಿದ್ದಾರೆ. ಸಮಾಲೋಚನೆ ಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸ್ಥಳೀಯ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ರು.
ಕಾರ್ಯಕ್ರಮ ಅಲ್ಲ, ಕೂಲಿಗಾಗಿ ಜನರು ಕೊಡ್ತಕ್ಕಂಥ ದೊಡ್ಡ ಕಾರ್ಯಕ್ರಮ. ಈಗ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ದಾರೆ ಕನಿಷ್ಠ ಕೂಲಿ. ಕಮ್ಯುನಿಸ್ಟ್ ಪಕ್ಷ ಬಹಳ ವರ್ಷದಿಂದ ಕೇಳಿಕೊಂಡು ಬಂದಂಥ ಒಂದು ಹೋರಾಟ, ಮಿನಿಮಮ್ ವೇಜಸ್, ಕನಿಷ್ಠ ಕೂಲಿ, ಇದನ್ನು ಘೋಷಣೆ ಮಾಡಿದ್ದಾರೆ. ಒಂದು ವಿಚಾರವನ್ನು ನಮ್ಮ ತಮ್ಮ ಗಮನಕ್ಕೆ ತರುವುದು, ನಮ್ಮ ಪ್ರಣಾಳಿಕೆಯಲ್ಲಿ ಏನು ಘೋಷಣೆ ಮಾಡಿದೆ ಅದನ್ನು ಅನುಷ್ಠಾನ ಮಾಡಿರ್ತಕ್ಕಂಥ ಪಕ್ಷ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ.
ಯಾವ ರೀತಿ ಕೆಲವು ಕಡೆ ಗೊಂದಲ ಎಲ್ಲ ಜೋರಾಗ್ತಾ ಇದೆ.
ನೋಡಿ, ಗೊಂದಲ ಬಿ ಜೆ ಪಿಯಲ್ಲೂ ಇದೆ.
ಅದೇ ಇದೆ, ಅವರನ್ನು ನಾವು ಕೇಳ್ತೇವೆ, ಅವ್ರು ಬಂದಾಗ ಕೇಳುತ್ತೆ.
ಅನಂತಕುಮಾರರ ಅನಂತಕುಮಾರರ ಹೆಂಡತಿಗೆ ಸೀಟು ಕೊಡ್ತೇನೆ ಅಂತೇಳಿ ಯಾಕೆ ಕೊಟ್ಟಿಲ್ಲ? ಅದು ಅದು ಅಂಥ ಗೊಂದಲಗಳು ಸಾಮಾನ್ಯವಾಗಿ ಬಿ ಜೆ ಪಿಯಲ್ಲಿ ಕೂಡ ಇದೆ. ಸ್ವಲ್ಪ ಕಾಂಗ್ರೆಸ್ ಕಾಂಗ್ರೆಸ್ಗೆ ಜಾಸ್ತಿ ಪ್ರಚಾರ ಸಿಕ್ಕಿರ್ಬೋದು, ಆದರೆ ನಾವು ಹೊಂದಾಣಿಕೆ ಮಾಡುವಾಗ ನಾವು ಅಡ್ಜಸ್ಟ್ಮೆಂಟ್ ಮಾಡಿರ್ಬೋದು.
ಇದೆ, ಅದು ನಾವು ಇಲ್ಲ ಅಂತ ಹೇಳಿಲ್ಲ. ಅಲ್ಲ, ಪ್ರಚಾರ ಅನ್ನೋದಕ್ಕಿಂತ
ಎಷ್ಟು ಯಾಕೆ ಎಲ್ಲ ಗೆಲ್ಲಬಾರ್ದು ಕಾಂಗ್ರೆಸ್ನದ್ದೇ?
ಅಲ್ಲ, ಗೆದ್ರೆ ಒಳ್ಳೇದು ನಿಮಗೆ ಹಾಗೆಲ್ಲ ಎಲ್ಲ ಗೆಲ್ತಾ ಅಂತ ವಿಶ್ವಾಸದಲ್ಲಿ ಇದ್ದೀರಿ ನೀವು.
ಅವ್ರು ಗೆಲ್ತದೆ. ನಮಗೆ ನಮಗೆ ಅನ್ ನಮಗೆ ಅಷ್ಟು ಇಷ್ಟು ಅಂತ ಹೇಳ್ತಿಲ್ಲ. ಎಲ್ಲವನ್ನ ಯಾಕೆ ಕಾಂಗ್ರೆಸ್ ಗೆದ್ದಿಲ್ವಾ ಎಲ್ಲ ಸಿ ಒಂದೊಮ್ಮೆ ಸಾಮಾಜಿಕ ನ್ಯಾಯದ ಯಾವುದೇ ಕಾರ್ಯಕ್ರಮ ಅದು ಹಂತ ಹಂತವಾಗಿ ಇವಾಗ ನೈಂಟಿ ಫೋರ್ ಸಿ ಇರ್ಬೋದು, ಮಧ್ಯಾಹ್ನದ ಬಿಸಿ ಊಟದ ಕಾರ್ಯಕ್ರಮ ಬಂದಿರತಕ್ಕಂಥ ಇರ್ಬೋದು, ಆಶ್ರಯ ಯೋಜನೆ ಕಾರ್ಯಕ್ರಮ.
ಅಲ್ಲ, ಗೆದ್ದಿದೆ.